ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ನಮಸ್ತೆ, ಹೇಳಿ ಸರ್.
ಸರ್, ಇದು Bajaj Maxxima ಒಂದು ಆಟೋ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ?
Model 21 sir.
21. Owner?
Sir?
ಗಾಡಿ ಓನರ್ ಎಷ್ಟಾಗಿದ್ದಾರೆ?
Single owner sir.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಸರ್, ಇಲ್ಲ ಸರ್, ಈಗ ಒಂದು ವಾರ ಆಗಿದೆ, ಲ್ಯಾಪ್ಸ್ ಆಗಿದೆ. ಎಫ್ಸಿನೂ ಇನ್ಸೂರೆನ್ಸ್ ಎರಡು ಲ್ಯಾಪ್ಸ್ ಆಗಿದೆ.
ಅದು ಮಾಡಿಸ್ಕೊಡ್ತೀರಾ, ಹೇಗೆ ಕೊಡ್ತೀರಾ?
ಸರ್, ಮಾಡಿಸ್ಕೊಡು ಅಂದರೆ ಮಾಡಿಸ್ಕೊಡ್ತೀವಿ, ಇಲ್ಲ ಅವರೇ ಮಾಡಿಕೊಂಡ್ರೆ ಮಾಡ್ಕೊಳ್ಳಿ ಸರ್.
Tyre condition?
Sir?
ಟೈರ್ಗಳು ಚೆನ್ನಾಗಿದೆಯಾ?
ಟೈರ್ ಚೆನ್ನಾಗಿದೆ ಸರ್, 70% ಚೆನ್ನಾಗಿದೆ ಟೈರು ಅಷ್ಟೇ. ಗಾಡಿನೂ ಓಡಿಲ್ಲ ಸರ್, 36,000 33,000 ಓಡಿದೆ ಅಷ್ಟೇ.
ಲೋನ್ ಇದೆಯಾ ಗಾಡಿ ಮೇಲೆ ಏನಾರ?
ಇಲ್ಲ ಸರ್, ಕ್ಲಿಯರೆನ್ಸ್ ಆಗಿದೆ.
ಲೋನ್ ಆಗಿಲ್ಲ.
ಇದು ಸ್ಟೆಪ್ನಿ ಕೂಡ ಇನ್ನೂ ಬಟನ್ ಬಿಚ್ಚೇ ಇಲ್ಲ ಸರ್, ಸ್ಟೆಪ್ನಿ ಶೋರೂಮಿಂದ ಬಂದಂಗೆ ಐತೆ.
ಎಷ್ಟು ಕೊಡ್ತಿದ್ದು ಮೈಲೇಜ್ ಗಾಡಿ?
ಸರ್, ಒಂದು ನಾವು ಸಿಟಿಯಲ್ಲಿ ಅಮ್ಮಮ್ಮ ಅಂದರೆ ಒಂದು 22, 23 ಬರ್ಬೋದು ಸರ್ ಸಿಟೀಲಿ. ಔಟ್ರ್ ಆದರೆ ಇನ್ನೂ ಒಂದು 5 ಕಿಲೋಮೀಟ್ರ್ ಜಾಸ್ತಿ ಬರುತ್ತೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಹಿಂದೆಗಡೆ ಬಂಪರೆಲ್ಲ, ಹಿಂದೆಗಡೆ ಡೋರೆಲ್ಲ ಹಾಕ್ಸಿದ್ದೀನಿ ಸರ್. ಆಮೇಲೆ ಡೀಸೆಲ್ ಗಾಡಿ ಅದು.
ಡೀಸೆಲ್ ಬೇಕಲ್ಲ?
ಹಾಂ, diesel vehicle sir.
Location ಗಾಡಿ ಇರೋದು?
Sir, Jayanagar sir, Bangalore.
Bengaluru Jayanagar.
ಹೌದು ಸರ್.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಗಾಡಿ ರೇಟಾ ಸರ್?
ಹಾಂ.
ಸರ್, 2.60ರಲ್ಲಿ ಇದ್ದೀನಿ ಸರ್, ಹೆಚ್ಚು ಕಮ್ಮಿ ಕೊಡ್ತೀನಿ.
2.60.
ಹಾಂ, ಹೌದು ಸರ್.
ಇದು ಹೆಚ್ಚು ಕಮ್ಮಿ ಮಾಡ್ತೀರಾ ಫೈನಲ್ ರೇಟನ್ನ?
ಸರ್?
ಇದು ಹೆಚ್ಚು ಕಮ್ಮಿ ಮಾಡ್ತೀರಾ ರೇಟ್ ಫೈನಲ್ ಅಂದ್ರೆ?
ಇಲ್ಲ ಇಲ್ಲ ಸರ್, ಅದು ಎಫ್ಸಿ ಇನ್ಸೂರೆನ್ಸ್ ಅವರೇ ಮಾಡ್ಕೊತಾರೆ ಅಂದರೆ ಅದು ಡಿಡಕ್ಷನ್ ಮಾಡ್ತೀನಿ ಸರ್. ಹೆಚ್ಚು ಕಮ್ಮಿ ಮಾಡಿಕೊಡೋಣ ಸರ್.
ಎಷ್ಟಿಗಾಗುತ್ತೆ ಫೈನಲ್?
ಸರ್, 2.5 ಅಂದ್ಕೊಂಡಿದ್ದೀನಿ, ನೋಡೋಣ, ಬಂದರೆ ಏನೋ ಕುತ್ಕೊಂಡು ಮಾತಾಡೋ ಹೆಚ್ಚು ಕಮ್ಮಿ ಕೊಡೋಣ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಸರ್, ಓಕೆ.
ಆಯ್ತು.